ಎರಡನೇ ಪ್ರಾಕಾರದಲ್ಲಿ ಮೂರು ನಾಲ್ಕು ದ್ವಾರ ಬರ್ತದೆ. ಆಮೇಲೆ ಒಂದನೇ ಪ್ರಾಕಾರ ಹೊಯ್ಸಳ ಸ್ಟೈಲಲ್ಲಿ ನಕ್ಷತ್ರಾಕೃತಿಯಾಗಿ ಮೊದಲನೇ ಪ್ರಾಕಾರ ಬರುತ್ತೆ. ಆಮೇಲೆ ನೂರೆಂಬತ್ತಾರು ಕಾಲು ಮಂಟಪ ಬರುತ್ತೆ, ನೂರೆಂಬತ್ತಾರು ರಾಜಗೋಪುರ ಬರುತ್ತೆ. ಮೂರನೇ ಪ್ರಾಕಾರ ವಿಶೇಷ ಅಂದರೆ ಇಲ್ಲಿ ಪಕ್ಕದಲ್ಲಿ ಮೂರನೇ ಪ್ರಾಕಾರ ಜಾಗದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇತ್ತು. ಅದನ್ನು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಎರಡು ಸಾರಿ ಪ್ರಶ್ನೆ ಕೇಳಿದಾಗ ಮೂರನೇ ಸಾರಿ ಬಂತು, ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನನೇ ಕಟ್ಟಬೇಕು ಅಂತ. ಸ್ವಾಮಿಗಳು ಸಂಕಲ್ಪ ಮಾಡಿದ್ದಾರೆ, ಮಹಾಲಕ್ಷ್ಮಿ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸಂಕಲ್ಪ ಮಾಡಿದ್ದಾರೆ. ಒಬ್ಬರು ಪುಣ್ಯಾತ್ಮರು ವಿಗ್ರಹವನ್ನು ಕೆತ್ತಲಿಕ್ಕೆ ದಾನ ಕೊಡ್ತೀವಿ ಅಂತ ಬಂದಿದ್ದಾರೆ. ಹಾಗಾಗಿ ಬಹುಶಃ ಇನ್ನೊಂದು ವರ್ಷದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗುತ್ತೆ. ಅದನ್ನ ಕೆತ್ತವ್ರು ಯಾರು ಅಂದರೆ ಅಯೋಧ್ಯ ರಾಮನ್ ಕೆತ್ತಿದಾರಲ್ಲ ಅರುಣ್, ಅವರು ಅದನ್ನು ಕೆತ್ಕೊಡ್ತಾರೆ. ಅವ್ರು ಒಪ್ಕೊಂಡು ಅವರೇ ಕೈಯಲ್ಲಿ ಕೆತ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ನಿನ್ನೆ ಹೇಳಿದರು. ಇದು ಅತ್ಯಂತ ಒಳ್ಳೆಯ ವಿಚಾರ. ಮಹಾಲಕ್ಷ್ಮಿ ಬರ್ತಾಳೆ ಅಂದರೆ ನಿಮ್ಮೆಲ್ರಿಗೂ ಒಳ್ಳೇದು ಮಾಡ್ತಾಳೆ ತಾಯಿ. ನಿಮ್ಮ ಇಷ್ಟಾರ್ಥಗಳು ನೆರವೇರಿಸಲಿ ವರಾಹಸ್ವಾಮಿ, ಭೂದೇವಿ ಸಮೇತ ಲಕ್ಷ್ಮೀ ವರಾಹಸ್ವಾಮಿ. ನೀವು ಬೇಡತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆ ಮಾಡಿ ಸದ್ಬುದ್ಧಿಯನ್ನು ಕೊಟ್ಟು ನಿಮ್ಮ ಕಷ್ಟಗಳು ನಿವಾರಣೆ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೆಯದಾಗಲಿ.